ಯಾವ್ದಾರ ವಿಚಾರ ಬಂದ್ರೆ ಚಿರಾಯಸ್ವಾಮಿಗೆ ಧಿಕ್ಕಾರ ಸಿದ್ದರಾಮಯ್ಯ ಧಿಕ್ಕಾರ ಡಿ ಕೆ ಶಿವಕುಮಾರ್ ಗೆ ಧಿಕ್ಕಾರ ಕಾಂಗ್ರೆಸ್ಗೆ ಧಿಕ್ಕಾರ ಏನು ಮಾಡಕ್ಕಾಗಲ್ಲ ಪ್ರಜಾಪ್ರಭುತ್ವದಲ್ಲಿ ನಾವ್ ಕೇಳಬೇಕು ಅಷ್ಟೇ ನಾವ್ ಎಷ್ಟ್ ಕೆಲಸ ಮಾಡಿದ್ರು ನಾವು ಮಾಡ್ದವಂತ ಹೇಳಿ ಹೇಳಕ್ ಆಗಲ್ಲ ಇವತ್ತು ಒಳ ಮೀಸಲಾತಿಗೂ ಪರಿಹಾರ ಸಿಕ್ಕೋದು ಇದೇ ಸರ್ಕಾರ ಇದೇ ಸಿದ್ದರಾಮಯ್ಯ ಇದೇ ಡಿ ಕೆ ಶಿವಕುಮಾರ್ ಸಿಗಲ್ಲ ಬೆಂಕಿ ಹೆಚ್ಚುವರಿಂದ ನ್ಯಾಯ ಸಿಗಲ್ಲ ಮಾತನಾಡೋರಿಂದ ಸಿಗಲ್ಲ ಒಳ ಮೀಸಲಾತಿಗೂ ನಿಮ್ಮ ಹಕ್ಕಿಗೆ ಸಿಗ್ತಕ್ಕಂಥದ್ದು ಇದೇ ಸರ್ಕಾರ ನಿಮಗೆ ಟ್ರೆಂಡಿಂದ ನ್ಯಾಯ ಒದಗಿಸಿಕೊಡುತ್ತೆ ಅದರಲ್ಲಿ ಇದೇ ಮುಂದೆ ಇಲ್ಲ ಮೊನ್ನೆ ತಾತ್ಕಾಲಿಕವಾಗಿ ಎರಡು ತಿಂಗಳು ಕೇಳಿದರೆ ನಾಗಮೋ ನಾಗಮೋಹನ್ ದಾಶ್ ಅವರು ಆರ್ಡು ಟೈಮ್ನ ಕಪ್ ಕ್ಯಾಬಿನೆಟಲ್ಲಿ ಕೊಟ್ಟು ಅವರಿಗೆಲ್ಲ ಸೌಲಭ್ಯ ಕೊಟ್ಟು ಆದಷ್ಟು ಬೇಗ ಅದನ್ನು ಒಂದು ಅಂತಿಮ ಘಟ್ಟಕ್ಕೆ ತರಬೇಕು ಅಂತ ಮತ್ತು ಎಲ್ಲಾ ಕಾರ್ಯಕ್ರಮಗಳನ್ನ ಜಾರಿಗೆ ತಂದಿರತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ ನಿಮ್ಗೆ ರಕ್ಷಣೆ ಕೊಡತಕ್ಕಂಥದ್ದು ಒಂದೇ ಜವಾಬ್ದಾರಿ ಅಲ್ಲ ನಿಮ್ಮ ಬದುಕನ್ನ ರೂಪಿಸ್ತಕ್ಕ ಕಾಂಗ್ರೆಸ್ ಸರ್ಕಾರಗಳು ಹಿಂದಿನಿಂದನೂ ನೇರ ಸಹ ಇಲ್ಲಿವರೆಗೆ ಎಲ್ರೂ ಸಹ ರಾಜ್ಯದಲ್ಲಿ ಆಡಳಿತ ಮಾಡೋದು ರಾಜ್ಯದಲ್ಲಿ ಆಡಳಿತ ಮಾಡತಕ್ಕಂಥದ್ದು ಮಾಡುದು ನಾವು ಓಟ್ಗೋಸ್ಕರ ಮಾಡಲ್ಲ ನೋಡಿ ಒಂದೊಂದು ಸಂದರ್ಭದಲ್ಲಿ ಒಂದೊಂದು ಶ್ಲೋಗ ಹೇಳಿದ್ರೆ ನಿಮ್ಮನ್ನ ಅಟ್ರಾಕ್ಟ್ ಮಾಡಲಿಕ್ಕೋ ನಿಮ್ಮನ್ನ ಮನವೊಲಿಸಿಕೋ ಮಾತಾಡೋ ನಾವು ಆತರ ಮಾತಾಡೋ ಅಭ್ಯಾಸ ಇಲ್ಲ ಅವತ್ತೇನು ದೇಶದಲ್ಲಿ ಜಾತ್ಯಾತೀತ ದೇಶ ಆಗಿ ಮಹಾತ್ಮ ಅಂಬೇಡ್ಕರ್ ಅವರು ಅಂಬೇಡ್ಕರ್ ಅವರು ಕೊಟ್ಟಿದ್ರು ಇವತ್ತು ಅದೇಶದೋಗನು ಜಾತ್ಯಾತೀತ ರಾಷ್ಟ್ರ ನಮ್ದು ಅಂತ ಹೇಳ್ತೀವಿ ಆ ರೀತಿ ನಾವು ಒಬ್ರಿಗೊಂದು ಒಬ್ರಿಗೊಂದು ಒಬ್ಬರು ಸುಣ್ಣ ಒಬ್ರು ಬೆಣ್ಣೆ ಇವೆಲ್ಲ ಪ್ರಶ್ನೆ ಇಲ್ಲ ಇವತ್ತು ಇತಿಹಾಸವನ್ನ ತೆಗೆದು ನೋಡ್ಬೇಕು ಯಾವ್ಯಾವ ಸದನದಲ್ಲಿ ಯಾರ್ಯಾರ ಕಾಲದಲ್ಲಿ ಏನೇನು ಆಗಿದೆ ಇವತ್ತು ಕೃಷಿಕರಿಗಾಲಿ ಕಾರ್ಮಿಕರಿಗಾಲಿ ಮಹಿಳೆಯರಿಗಾಲಿ ಯುವಕರ ಗಾಲಿ ಎಲ್ಲ ವರ್ಗದ ಜನರಿಗೆ ಇವತ್ತು ಅತ್ಯಂತ ಯಶಸ್ವಿಯಾಗಿ ರಾಷ್ಟ್ರದಲ್ಲಿ ಕರ್ನಾಟಕ ರಾಜ್ಯ ಆರ್ಥಿಕವಾಗಿ ಪ್ರತಿ ಒಂದು ಕುಟುಂಬವನ್ನ ಇವತ್ತು ಸದೃಢಗೊಳಿಸ ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ಸರ್ಕಾರ ಅನ್ನೋದು ರಾಹುಲ್ ಗಾಂಧಿ ಅವ್ರಿರ್ಬಹುದು ಮಲ್ಲಿಕಾರ್ಜುನ್ ಖರ್ಗೆ ಅವರು ಇರ್ಬೋದು ಆದರೆ ರಾಜ್ಯದಲ್ಲಿ ಇವತ್ತು ಆಡಳಿತ ನಿಮ್ಮ ಗ್ರಾಮದಲ್ಲಿ ಪ್ರತಿ ಮನೆಗೆ ನಿಮ್ಗೆ ಐದು ಗ್ಯಾರಂಟಿಯಿಂದ ಐದು ಐದು ಸಾವಿರ ಕನಿಷ್ಠ ಬರುತ್ತೆ ಇದಕ್ಕಿಂತ ನಾವು ಯಾವ ತರ ನಿಮಗೆ ಕಾರ್ಯಕ್ರಮವನ್ನ ಕೊಡಬಹುದು ನನಗೆ ಅರ್ಥ ಆಗಲ್ಲ ಸಮಾಧಾನ ಇಲ್ಲ ನಿಮ್ಗೆ ಜಾಸ್ತಿ ಸಿದ್ದರಾಮಯ್ಯ ಮನೆಗೆ ತಗೊಂಡೋದ್ರ ಅಥವಾ ಡಿ ಕೆ ಶಿವಕುಮಾರ್ ಮನೆಗೆ ತಗೊಂಡೋದ್ರ ಅಥವಾ ಐದು ಗ್ಯಾರಂಟಿ ಕೊಡ್ತಾ ಇದೀವಲ್ಲ ಅದಕ್ಕೆ ಹಾಕೊಂಡಿದ್ದೀವ ನಾಲ್ಕ್ ರೂಪಾಯಿನು ಮಾರುಕಟ್ಟಿನಲ್ಲಿ ಹೆಚ್ಚು ಮಾಡಿ ಅದನ್ನ ರೈತರಿಗೆ ಕೊಟ್ಟಿದ್ದೆ ಅಲ್ಲಿ ಇರ್ಬೋದು ಇನ್ನೊಂದು ಸಮಾಜ ಇರ್ಬೋದು ಇನ್ನೊಂದು ಸಮಾಜ ಇರ್ಬೋದು ಯಾರು ಹಾಲು ಹಾಕ್ತಾರೆ ಅವ್ರಿಗೆ ನಾಲ್ಕು ರೂಪಾಯಿ ಹೋಗಿ ಈಗ ನಾನೇ ಎಕ್ಸಾಂಪಲ್ ಒಂದು ಎರಡು ಲೀಟರ್ ಹಾಲು ತಗೋತೀನಿ ಬೆಂಗಳೂರಿನಲ್ಲಿ ನಾಲ್ಕು ರೂಪಾಯಿ ಅಂದರೆ ಎಂಟು ರೂಪಾಯಿ ಜಾಸ್ತಿ ನಮ್ಮ ನಮ್ಮೂರಲ್ಲಿ ನಮ್ಮ ಅಣ್ಣ ಹತ್ತು ಲೀಟರ್ ಹಾಲು ಹಾಕಿದ್ರೆ ನಲ್ವತ್ತು ರೂಪಾಯಿ ಜಾಸ್ತಿ ಆಗುತ್ತಲ್ಲ ಅವ್ರಿಗೆ ನಾಲ್ಕು ರೂಪಾಯಿ ನಾನು ಕೊಡೋದ್ರಿಂದ ಎಂಟು ರೂಪಾಯಿ ನಾನು ಜಾಸ್ತಿ ಆಗೋದ್ರಿಂದ ನನಗೆ ಹೇಳೋದಾದ್ರೆ ನಮ್ಮ ಅಣ್ಣನ ಸಿಗುತ್ತಲ್ಲ ಖುಷಿ ಪಡಲ್ವಾ ಬೆಂಗಳೂರಿನಲ್ಲಿ ವಾಸ ಮಾಡೋರೆಷ್ಟು ಎಷ್ಟು ಇಡೀ ರಾಜ್ಯದ ಹಳ್ಳಿಗಳಲ್ಲಿ ವಾಸ ಮಾಡೋರೆಷ್ಟು ಎಷ್ಟು ಯಾರು ಕಷ್ಟದಲ್ಲಿದ್ದಾರೆ ಒಂದು ವಸೂರೇಟ್ ಏನಿದೆ ಮೇಂಟೆನೆನ್ಸ್ ಏನಿದೆ ಅದಕ್ಕೆ ಯಾವ ರೀತಿ ಮೇವು ಇವೆಲ್ಲ ಕಾರಣಕ್ಕೆ ಟಿವಿಯವ್ರು ಹಿಡಿದ್ರು ಅವ್ರು ಯಾರು ಮಾತಾಡಿದ್ರು ಏನ್ ಮಾಡೋದು ಇದಕ್ಕೆ ಪರಿಹಾರನೇ ಇಲ್ಲ ಎಲ್ಲಿವರೆಗೆ ಗ್ರಾಮೀಣ ಪ್ರದೇಶದ ಪ್ರತಿಯೊಬ್ಬ ಯುವಕರು ಮಹಿಳೆಯರು ಪುರುಷರು ಬುದ್ಧಿವಂತರಾಗ್ತಿರೋ ಸತ್ಯವನ್ನ ಅರ್ಥ ಮಾಡ್ಕೊತೀರೋ ಯಾರು ಆಡಳಿತದ ಸಂದರ್ಭದಲ್ಲಿ ಈ ದೇಶದ ಅಭಿವೃದ್ಧಿಗೆ ದೇಶದ ಜನರ ಬದುಕಿಗೆ ಶಕ್ತಿಯನ್ನ ತುಂಬುತ್ತಾರೆ ಅನ್ನೋದು ನಿಮಗೆ ಮನದಟ್ಟಾಗತ್ತೋ ಅವಾಗಟ್ಟೆ ಈ ದೇಶ ಇನ್ನೊಂದಷ್ಟು ಮುಂದಕ್ಕೆ ಗಟ್ಟಿಯಾಗಿ ಸಾಧ್ಯ ಆಗುತ್ತೆ ಅದು ಬಿಟ್ಟು ನಮ್ಮಂತ ರಾಜಕಾರಣಿಗಳು ಓಟ್ಗೋಸ್ಕರ ಸಂದರ್ಭ ಬಂದಾಗ ಒಂದೊಂದ್ ತರ ಮಾತನಾಡ್ತಕ್ಕಂಥವ್ರ ಜೊತೆ ನೀವು ಕೈ ಜೋಡಿಸಿದ್ರೆ ಅದು ಈ ದೇಶದ ಭವಿಷ್ಯಕ್ಕೆ ಸೂಕ್ತವಾದಂಥದ್ದು ಅಲ್ಲ ತಪ್ಪು ಯಾರು ಮಾಡಿದ್ರು ತಪ್ಪೇ ಅದೇ ರೀತಿ ಯಾರು ಒಳ್ಳೆಯದು ಮಾಡ್ತಾರೆ ಒಳ್ಳೇದನ್ನ ನಾವು ಅಪ್ರಿಶಿಯೇಷನ್ ಮಾಡುವಂಥದ್ದನ್ನ ಕಲಿಬೇಕಾಗತ್ತೆ ಅದನ್ನ ಬಹುಶಃ ನಮ್ಮ ದೇಶದ ಹಲವಾರು ವಿಚಾರದಲ್ಲಿ ಇವತ್ತಿನ ನಮ್ಮ ರಾಜ್ಯದ ಆಡಳಿತದ ಸರ್ಕಾರ ನಿಮ್ಮ ಜೊತೆಯಲ್ಲಿದೆ ತಪ್ಪಾಗಿ ಭಾವಿಸ್ಬೇಡಿ ಆ ಥರ ಇರ್ಬೋದು ನಿಮ್ಗೆ ಹಂಚಿಕೆ ಇರ್ಬೋದು ಬೇಗ ನ್ಯಾಯ ಸಿಗ್ಬೇಕು ಅಂತ ಇರ್ಬೋದು ಎಲ್ಲಿ ಲೇಟ್ ಆಗುತ್ತೆ ಅನ್ನೋದಿರ್ಬೋದು ಕಾನೂನಿನಲ್ಲೇ ಮಾಡಬೇಕಾಗತ್ತೆ ಕಾನೂನು ರೀತಿಯೇ ತಂದು ಮಾಡಬೇಕಾಗತ್ತೆ ಸ್ವಲ್ಪ ನಿಧಾನ ನಿಮಗೆ ಒಳ್ಳೇದಾಗಬೇಕಾಗತ್ತೆ ನ್ಯಾಯ ಸಿಗ್ಬೇಕಾಗತ್ತೆ ಆ ವಿಚಾರದಲ್ಲಿ ನಮ್ಮ ಸರ್ಕಾರ ಬದ್ಧವಾಗಿದೆ ಇವತ್ತು ಅಂಬೇಡ್ಕರ್ ಭವನ ಏನ್ ಕಟ್ತು ಹಾಗೆ ಬಾಬು ಜಗ ರಾಮ್ ಅವರ ಭವನವನ್ನ ಮೂರು ಕೋಟಿ ಎಂಬತ್ತು ಲಕ್ಷದಲ್ಲಿ ಪ್ರಾರಂಭ ಮಾಡಿದ್ದೀವಿ ನಮ್ಮ ಶಾಸಕರು ಹೇಳಿದಾಗೆ ಕಂಪ್ಲೀಟ್ ಮಾಡ್ಲಿಕ್ಕೆ ಇನ್ನೊಂದಷ್ಟು ಬೇಕು ಅಂದ್ರೆ ಅದಕ್ಕೂ ಸಹ ಕೊಡ್ಲಿಕ್ಕೆ ಶಾಸಕರು ಮತ್ತು ಸರ್ಕಾರ ನಾವು ತಯಾರಾಗಿದ್ದೀವಿ ಖಂಡಿತ ಅದರ ಬಗ್ಗೆ ನಿಮ್ಗೆ ಯಾವುದೇ ಎಚ್ಚರಿಕೆ ಬೇಡ ಆದಷ್ಟು ಬೇಗ ಅದನ್ನ ಉದ್ಘಾಟನೆ ಮಾಡುವಂತ ಕೆಲಸವನ್ನ ಮಾಡೋಣ ಇವತ್ತು ನಮ್ಮ ಡಿ ಸಿ ಸಿಇಒ ಎಸ್ ಪಿ ಅವರು ಒಂದು ವರ್ಷ ಈ ಒಂದು ಈ ಸಮಾಜದ ಹತ್ತು ಜನ ಪ್ರಮುಖರಿಗೆ ಸನ್ಮಾನ ಮಾಡತಕ್ಕಂತ ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದಾರೆ ಅವರೆಲ್ಲರಿಗೂ ನಾನು ಅಭಿನಂದಿಸ್ತೀನಿ ಜೊತೆಗೆ ಒಂದಷ್ಟು ಮಕ್ಕಳುಗಳಿಗೆ ಸ್ಪರ್ಧೆ ಚರ್ಚಾ ಸ್ಪರ್ಧೆ ಇಟ್ಟು ಅದಕ್ಕೆ ಒಂದಷ್ಟು ಜನ ಪ್ರಶಸ್ತಿ ಪ್ರೈಜ್ ಅನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದರೆ ಅದು ಸಹ ಒಳ್ಳೆಯ ಬೆಳವಣಿಗೆ ಆ ಮಕ್ಕಳುಗಳಿಗೂ ಸಹ ನಾನು ಈಗಾಗಲೇ ಮುಖ್ಯ ಭಾಷಣಗಾದ್ರು ಅಂದ್ರೆ ಬಹುಶಃ ಎಲ್ಲ ಚರಿತ್ರೆಯನ್ನು ತಿಳಿಸಿದ್ದಾರೆ ಪ್ರತಿ ವರ್ಷ ನಾವು ಆಚರಣೆ ಮಾಡ್ತಾ ಇದ್ದೀವಿ ಪ್ರತಿ ವರ್ಷ ಆಚರಣೆ ಮಾಡತಕ್ಕಂತ ಉದ್ದೇಶ ಎಲ್ಲರಿಗೂ ಹೊಸ ಜನರಿಗೆ ಯುವಕರಿಗೆ ಮುಂದೆ ಬರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸಹ ಈ ದೇಶದ ಈ ದೇಶಘಟ್ಟದಂತ ನಾಯಕರಿಗಳ ಈ ದೇಶದ ಪರಿಸ್ಥಿತಿಯನ್ನ ನೀವೆಲ್ಲರೂ ಅರ್ಥ ಮಾಡ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಈ ಇರ್ಬೋದು ಅಂಬೇಡ್ಕರ್ ಇರ್ಬೋದು ಜಗಜೀನ್ ರಾಮು ಅವ್ರಿರ್ಬೋದು ಇತರೆ ಸಾಹಿತಿಗಳ ಅನೇಕ ಸಾಧಕರ ಜಯಂತಿಗಳನ್ನ ನಾವು ಮಾಡ್ತಾ ಬರ್ತದೆ ಅನೇಕ ಚರ್ಚೆಗಳು ಆಗಿ ಡೆಲ್ಲಿನಲ್ಲಿ ಏನಾಗುತ್ತೆ ಪಾರ್ಲಿಮೆಂಟ್ ಮುಂದೆ ಫೋಟೋ ಇಟ್ಬಿಟ್ಟು ಹೂ ಮುಚ್ಚೆ ಹಾಕ್ಬಿಟ್ಟು ಸೊ ಸರಳವಾಗಿ ಮಾಡ್ತಕ್ಕಂಥದ್ದು ಒಂದು ಪದ್ಧತಿ ಇಲ್ಲಿ ನಾವು ಯಾಕೆ ಕಾರ್ಯಕ್ರಮನೇ ಮಾಡಿ ಸರ್ಕಾರಿ ರಜಾನೂ ಕೊಟ್ಟು ಮುಖ್ಯ ಭಾಷಣಕಾರಿಕ ಮಾತಾಡಿಸಿ ಮಾಡ್ತಕ್ಕಂಥದ್ದಂತೆ ಕಾಲ ಬದ್ಧ ಬತ್ತ ಅಂಬೇಡ್ಕರ್ ಅವರು ಅಂದ್ರೆ ಅಂಬೇಡ್ಕರ್ ಅಷ್ಟೇ ಹೆಸರು ಇರುತ್ತೆ ಜಗಜೀವರಾಮ್ ಅಂದ್ರೆ ಅವ್ರ ಹೆಸರು ಅಷ್ಟೇ ಇರುತ್ತೆ ಅವ್ರು ಮಾಡಿರ್ತಕ್ಕಂಥ ಸಾಧನೆ ಮರ್ತವ್ರು ಹಾಗಾಗಿ ಪ್ರತಿಯೊಬ್ಬರಲ್ಲೂ ಸಹ ಅದೆಲ್ಲವೂ ಸಹ ಇರಬೇಕು ಮಂದಂಟ ಹಾಕ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದು ಬಾಬು ಜಗಜ್ಜೀವರಾಮ್ ಅವರು ಅಂಬೇಡ್ಕರ್ ತರನೇ ಅಸ್ಪೃಶ್ಯತೆಯನ್ನ ಅನುಭವಿಸ್ತರು ಅವರು ಸಹ ಸ್ವತಃ ಅದನ್ನ ಅನುಭವಗಳನ್ನ ಪಡ್ಕೊಂಡಿರ್ತಾರೆ ಹಾಗಾಗಿ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಅಖಿಲ ಭಾರತ ಶೋಷಿತ ಸಮುದಾಯಗಳ ಹೋರಾಟ ಸಮಿತಿಯನ್ನು ಸಹ ಅವರು ರಚಿಸಿರ್ತಾರೆ ಆ ಟೈಮ್ನಲ್ಲಿ ಹೋರಾಟಕ್ಕೆ ಸಹ ಅವ್ರದೇ ಆದಂತ ಹೋರಾಟಕ್ಕೆ ಧುಮಿರ್ತಾರೆ ಅವರು ಮೂವತ್ತು ವರ್ಷ ಕೇಂದ್ರದಲ್ಲಿ ಸಚಿವರಾಗಿ ಕೆಲಸ ಮಾಡ್ತಾರೆ ಅದರಲ್ಲೂ ರಕ್ಷಣಾ ಮತ್ತು ಕೃಷಿ ಸಚಿವರಾಗಿ ಈ ದೇಶದ ಅನ್ನ ಕೊಡ್ತಕ್ಕಂತ ಅನ್ನದಾತನ ಜವಾಬ್ದಾರಿಯನ್ನು ಮಾಡ್ತಕ್ಕಂಥ ಕೃಷಿ ಸಚಿವನಾಗಿ ಕೆಲಸ ಮಾಡ್ತಾರೆ ಮೂವತ್ತು ವರ್ಷ ಕೇಂದ್ರದಲ್ಲಿ ಸುದೀರ್ಘ ಸಚಿವನಾಗಿ ಕೆಲಸ ಮಾಡ್ತಕ್ಕಂಥದ್ದು ಬಹಳ ಅಪರೂಪ ಜೊತೆಗೆ ಉಪ ಪ್ರಧಾನಿಯಾಗೂ ಸಹ ಕೆಲಸ ಮಾಡ್ತಾರೆ ಪ್ರಧಾನಿ ಆಗೋದು ಸ್ವಲ್ಪ ಮಟ್ಟಿಗೆ ತಪ್ಪಿದೆ ಅನ್ನೋದು ಬಿಟ್ರೆ ಬಹುಶಃ ಅದಕ್ಕಿಂತ ದಕ್ಷ ಆಡಳಿತವನ್ನ ಈ ದೇಶದ ಶೋಷಿತ ವರ್ಗದವರಿಗೆ ದೇಶದ ಅಭಿವೃದ್ಧಿಗೆ ದೇಶದ ಎಲ್ಲ ಸರ್ವತೋಮುಖ ಒಂದು ಮುಂಚೂಣಿಯ ದೇಶವಾಗಿ ಮಾಡಬೇಕು ಅನ್ನೋ ಒಂದು ಪಣವನ್ನು ತೊಟ್ಟಿ ಮಾಡಿರ್ತಕ್ಕಂಥದ್ದು ನಮ್ಗೆ ನಿಮ್ ಎಲ್ರಿಗೂ ವಿಚಾರ ರವಿ ಸಹ ನಿಮ್ಗೆ ವಿಚಾರವನ್ನು ಹೇಳಿದ್ದಾರೆ ಮಂಜು ಅವರು ಹೇಳಿದ್ದಾರೆ ಆದರೆ ಬರಗಾಲ ಬಂದಾಗ ಬಹುಶಃ ಯಾವ ರೀತಿ ಆ ಆಹಾರದ ಕೊರತೆಯನ್ನು ನಿರ್ವಹಿಸಬಹುದು ಅನ್ನೋದನ್ನು ಸಹ ಬಹಳ ಯಶಸ್ವಿಯಾಗಿ ಮಾಡಿರ್ತಕ್ಕಂಥದ್ದು ಕೀರ್ತಿ ಇತ್ತೀಚಿನ ದಿನಗಳಲ್ಲಿ ಮನಮೋಹನ್ ಸಿಂಗ್ ಅವರೇ ಸೆಕ್ಯೂರಿಟಿ ಆಕ್ಟು ಮತ್ತು ಆರ್ಥಿಕ ವ್ಯವಸ್ಥೆಯನ್ನು ಸುಧಾರಣೆ ತಂದ್ರು ಅವತ್ತಿನ ಕಾಲದಲ್ಲಿ ಇವತ್ತು ಆಹಾರದ ಕೊರತೆಯನ್ನು ನಿಭಾಯಿಸ್ತಕ್ಕಂತ ಎಲ್ಲ ಎಚ್ಚರಿಕೆಯನ್ನ ವಿಚಾರವನ್ನ ತಗೊಂಡಂತವರು ಹೀಗೆ ಅನೇಕ ವಿಚಾರಗಳಲ್ಲಿ ಅವರು ಅಪಾರ ಅನುಭವ ಮತ್ತು ಅವರ ಹೋರಾಟ ಅವರ ಶ್ರಮದಿಂದ ಇಡೀ ದೇಶಕ್ಕೆ ಅವರು ಆಸ್ತಿ ಆಗಿದ್ದಾರೆ ದೇಶಕ್ಕೆ ಒಬ್ಬ ನಾಯಕರಾಗಿದ್ದಾರೆ ಆಗಿದ್ದಾರೆ ಯಾವುದೋ ಕಾರಣಕ್ಕೆ ಅವರು ಒಂದು ಹೋರಾಟಕ್ಕೆ ಸೀಮಿತ ಅಲ್ಲ ಅಥವಾ ಒಂದು ಸಮಾಜಕ್ಕೆ ಸೀಮಿತ ಅಲ್ಲ ಇಡೀ ದೇಶದ ನಾಯಕರು ಇವರೆಲ್ಲರೂ ನಾವು ಸರ್ವಕಾಲಕ್ಕೂ ಸರ್ವ ಜನ ಪ್ರೀತಿಸುವಂಥ ಒಬ್ಬ ನಾಯಕರು ಅಂಬೇಡ್ಕರ್ ಇರ್ಬೋದು ಗಾಂಧೀಜಿ ಇರ್ಬೋದು ಬಾಬು ರಾಮ್ ಇರಬಹುದು ಇವರೆಲ್ಲರೂ ಸಹ ಸರ್ವಕಾಲಕ್ಕೂ ಭೂಮಿ ಇರೋವರೆಗೂ ಇವರನ್ನ ಪೂಜಿಸ್ತಕ್ಕಂಥದ್ದು ಗೌರವಿಸ್ತಕ್ಕಂಥದ್ದು ಅವರ ತತ್ವ ಸಿದ್ಧಾಂತಗಳನ್ನ ನಾವು ಅಳವಡಿಸ್ಕೊಳ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಆ ನಿಟ್ಟಿನಲ್ಲಿ ಒಂದು ದೊಡ್ಡ ಕ್ರಾಂತಿಯನ್ನೇ ಮಾಡಿದಂಥವ್ರು ಈಗ ಬಹಳ ಜನ ನಿಮ್ಮಲ್ಲಿ ಏನಾಗುತ್ತೆ ಈ ಸರ್ಕಾರ ಬಂದಾಗ ಸರ್ಕಾರ ಬಂದಾಗ ಗೊತ್ತಿದ್ದೋ ಗೊತ್ತಿಲ್ದೇನೋ ಸ್ವಲ್ಪ ಸಂಪುಟ ಒಳಜಗಳಿರುತ್ತೆ ಆದ್ರೆ ಸುದೀರ್ಘವಾಗಿ ಯಾರು ನಮ್ಮ ಈ ಶೋಷಿತ ವರ್ಗಕ್ಕೆ ಶಕ್ತಿಯನ್ನು ತುಂಬಿದ್ದಾರೆ ಅನ್ನೋದನ್ನ ಯೋಚನೆ ಮಾಡಬೇಕು ಒಂದು ಸಭೆ ಏನೇನೋ ಮಾತಾಡ್ಬಿಡ್ತಾರೆ ಸ್ವಲ್ಪ ಗೊತ್ತಿದ್ದೋ ಗೊತ್ತಿಲ್ಲದೋ ಮಾತಾಡ್ಬಿಡ್ತಾರೆ ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಇಷ್ಟು ವರ್ಷ ಆಗಿದೆಯಲ್ಲ ಅವರೇ ಯಾಕೆ ಬಾಬು ಜಗಜೀನ್ ರಾಮ್ ಅವರ ಒಂದು ಭವನ ಕಟ್ಟಲಿಲ್ಲ ಅನ್ನೋ ಪ್ರಶ್ನೆ ನಿಮ್ಮಲ್ಲಿ ನೀವು ಹಾಕಬಹುದು ಯಾರಿಗೂ ಚರ್ಚೆ ಮಾಡೋ ಅವಶ್ಯಕತೆ ಇಲ್ಲ ನಿಮ್ಮಲ್ಲಿ ನೀವು ಹಾಕಬೇಕು ಎಂತೆಂಥ ನಾಯಕರು ಆಡಳಿತ ಮಾಡಿದ್ರು ಇವತ್ತದ ಮಾಡಬೇಕಾದಂತ ಕದ್ದು ಇಲ್ಲಿ ನಾವೇನ್ ನಿಂತಿದ್ದೀವಿ ಈ ಅಂಬೇಡ್ಕರ್ ಭವನ ಅನೇಕ ಒಂದಷ್ಟು ಲಿಟಿಗೇಷನ್ ಆಗಿ ನಿಂತೋಗಿದ್ವಿ ಅನುದಾನ ಪ್ರಾರಂಭ ಮಾಡಿ ಕೊನೆಗೆ ಉದ್ಘಾಟನೆ ಆಯಿತು ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮ ವಿಡಿಯೋಗಳನ್ನ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ